ವಿಕಲಚೇತನರಿಗಾಗಿ ಸನ್ಮಯ ಶಿಕ್ಷಣ ಮತ್ತು ವಿಶೇಷ ಶಿಕ್ಷಣ 21 ವಿಧಗಳ ನ್ಯೂನತೆಗಳು, ಸರ್ಕಾರ ಸೌಲಭ್ಯಗಳು. ಸನ್ಮಯ ಶಿಕ್ಷಣ ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳು ಕಾಯ್ದೆಗಳು 2016ರ ಅನುಚ್ಛೇದ 1M ಪ್ರಕಾರ ಸೂಕ್ತವಾದ ಹೊಂದಾಣಿಕೆ ಮೂಲಕ ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳಿಗೆ ಕಲಿಕಾಸ್ನೇಹಿ ಪರಿಸರವನ್ನು ಒದಗಿಸಿ ಅವರು ಸಾಮಾನ್ಯ ವಿದ್ಯಾರ್ಥಿಗಳ ಜೊತೆಗೆ ಕಲಿಯಲು ಮುಕ್ತ ಅವಕಾಶ ಕಲ್ಪಿಸುವ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ಸನ್ಮಯ ಶಿಕ್ಷಣ ಎಂದು ವ್ಯಾಖ್ಯಾನಿಸಲಾಗಿದೆ. ಸಾಮಾನ್ಯ ಮತ್ತು ವಿಶೇಷ ಶಾಲೆಗಳು. ಸಾಮಾನ್ಯ ಶಾಲೆಗಳು, ವಿಶೇಷ ಶಾಲೆಗಳು. ಸಾಮಾನ್ಯ ಶಾಲೆಯಲ್ಲಿ ಸನ್ಮಯ ಶಿಕ್ಷಣ, ವಿಶೇಷ ಶಾಲೆಯಲ್ಲಿ ಪ್ರತ್ಯೇಕ ಶಿಕ್ಷಣ. ಸಾಮಾನ್ಯ ಶಾಲೆಯಲ್ಲಿ ಸಾಮಾನ್ಯ D.Ed B.Ed, ವಿಶೇಷ ಶಾಲೆಯಲ್ಲಿ ವಿಶೇಷ D.Ed B.Ed. ಸಾಮಾನ್ಯ ಶಾಲೆಯಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶ, ವಿಶೇಷ ಶಾಲೆಯಲ್ಲಿ ನಿರ್ದಿಷ್ಟ ನ್ಯೂನತೆಗಳು. ಸಾಮಾನ್ಯ ಶಾಲೆಯಲ್ಲಿ ವಿದ್ಯಾರ್ಥಿ ಶಿಕ್ಷಕರು 20:1, ವಿಶೇಷ ಶಾಲೆಯಲ್ಲಿ ವಿದ್ಯಾರ್ಥಿ ಶಿಕ್ಷಕ 10:1. ಸಾಮಾನ್ಯ ಶಾಲೆಯಲ್ಲಿ ವಿಶೇಷ ಶಿಕ್ಷಕರ ಕೊರತೆ, ವಿಶೇಷ ಶಾಲೆಯಲ್ಲಿ ವಿಶೇಷ ಶಿಕ್ಷಕರು ಇರುತ್ತಾರೆ. ಸಾಮಾನ್ಯ ಶಾಲೆಯಲ್ಲಿ ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳ ಕಲಿಕೆಗೆ ಹೊಂದಾಣಿಕೆ ಸಮಸ್ಯೆ ಇರುತ್ತದೆ. ವಿಶೇಷ ಶಾಲೆಯಲ್ಲಿ ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳ ಕಲಿಕೆಗಳಿಗೆ ಅನುಕೂಲಕರ ಹೊಂದಾಣಿಕೆ ಇರುತ್ತದೆ. ಸಾಮಾನ್ಯ ಶಾಲೆಯಲ್ಲಿ ಸಮಾಜ ಮುಖ್ಯವಾಹಿನಿಗೆ ಅನುಕೂಲಕರ, ವಿಶೇಷ ಶಾಲೆಯಲ್ಲಿ ಸಮಾಜದ ಮುಖ್ಯವಾಹಿನಿಗೆ ಅನಾನುಕೂಲಕರ. ಸನ್ಮಯ ಶಿಕ್ಷಣ. ಸಾಮಾನ್ಯ ಶಾಲೆ ಸಾಮಾನ್ಯ ವಿದ್ಯಾರ್ಥಿಗಳ ಜೊತೆಗೆ ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು ಅವರ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಶಿಕ್ಷಣ ಪಡೆಯುವುದು ಸನ್ಮಯ ಶಿಕ್ಷಣವಾಗಿದೆ. ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು ಶಾಲೆಗೆ ಹೊಂದಿಕೊಳ್ಳುವುದಲ್ಲ, ಶಾಲೆಯೇ ಅವರಿಗೆ ಹೊಂದಿಕೊಳ್ಳುವುದು. ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳ ಕಲಿಕೆಗೆ ಸೂಕ್ತವಾದ ಆಸನ ವ್ಯವಸ್ಥೆ, ಸಾಧನ ಸಲಕರಣೆಗಳ ವಿತರಣೆ, ಪಠ್ಯಕ್ರಮ ಹೊಂದಾಣಿಕೆ, ಇವರಿಗೆ ಶಿಕ್ಷಣ ನೀಡಲು ಶಿಕ್ಷಕರಿಗೆ ಸನ್ಮಯ ತರಬೇತಿ, ವೈಯಕ್ತಿಕ ಶೈಕ್ಷಣಿಕ ಯೋಜನೆ IEP, ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮೌಲ್ಯಮಾಪನ ಮುಂತಾದ ಹೊಂದಾಣಿಕೆ ಮಾರ್ಪಾಡುಗಳನ್ನು ಮಾಡಿಕೊಳ್ಳುವುದಾಗಿದೆ. ಎಲ್ಲರನ್ನೂ ಒಳಗೊಂಡ ಶಿಕ್ಷಣವೇ ಸನ್ಮಯ ಶಿಕ್ಷಣ. ವಿಶೇಷ ವ್ಯಕ್ತಿ.
ಇಂಪೇರ್ಮೆಂಟ್ ನ್ಯೂನತೆ, ಶ್ರವಣ ಕಿವಿ. ಡಿಸ್ಯಾಬಿಲಿಟಿ ಅಸಮರ್ಥತೆ, ಆಲಿಸಲು ವಿಕಲತೆ, ಸಂವಹನ ಶ್ರವಣದೋಷ, ಹಿಯರಿಂಗ್ ಇಂಪೇರ್ಡ್. ವಿಕಲಚೇತನ ವ್ಯಕ್ತಿಯ ಪರ್ಸನ್ ವಿತ್ ಡಿಸ್ಯಾಬಿಲಿಟಿ ವಿಕಲಚೇತನ ವ್ಯಕ್ತಿಗಳ ಕಾಯ್ದೆ 2016 ಅನುಚ್ಛೇದ 1S ಪ್ರಕಾರ ವಿಕಲಚೇತನ ವ್ಯಕ್ತಿ ಎಂದರೆ ದೈಹಿಕ, ಮಾನಸಿಕ, ಬೌದ್ಧಿಕ ಅಥವಾ ಇಂದ್ರಿಯಗಳ ದೀರ್ಘಕಾಲಿಕ ಸಮಸ್ಯೆಗಳಿಂದ ಹಾಗೂ ಪರಿಸರದಲ್ಲಿನ ಅಡೆತಡೆಗಳಿಂದ ಸಮಾಜದಲ್ಲಿ ಇತರರಂತೆ ಸಮರ್ಥವಾಗಿ ಮತ್ತು ಸಂಪೂರ್ಣವಾಗಿ ಪಾಲ್ಗೊಳ್ಳಲು ತೊಂದರೆಯಾಗುತ್ತಿದ್ದರೆ ಅಂಥ ವ್ಯಕ್ತಿಗೆ ವಿಕಲಚೇತನ ವ್ಯಕ್ತಿ ಎಂದು ವ್ಯಾಖ್ಯಾನಿಸಲಾಗಿದೆ. ಶೇಕಡ 40ಕ್ಕಿಂತ ಕಡಿಮೆ ಇಲ್ಲದ ನ್ಯೂನತೆಯನ್ನು ಹೊಂದಿದ್ದರೆ ಮಾತ್ರ ವಿಕಲಚೇತನ ವ್ಯಕ್ತಿ ಎಂದು ವೈದ್ಯರು ಪ್ರಮಾಣ ನೀಡುತ್ತಾರೆ. RPWD act 2016 ಅನುಚ್ಛೇದ 58ರ ಉಪವಿಧಿ (2) ಪ್ರಕಾರ ತಜ್ಞರ ಸರ್ಕಾರಿ ವೈದ್ಯರು ವೈದ್ಯಕೀಯ ತಪಾಸಣೆ ಮಾಡಿ 21 ನ್ಯೂನತೆಗಳಲ್ಲಿ ಯಾವ ನ್ಯೂನತೆ ಇದೆ, ಎಷ್ಟು ಪ್ರತಿಶತ ಇದೆ, ತಾತ್ಕಾಲಿಕ ಅಥವಾ ಕಾಯಂ ಇತ್ಯಾದಿ ಅಂಶಗಳನ್ನು ಒಳಗೊಂಡ ನಿಗದಿಪಡಿಸಿದ ಅನುಬಂಧದಲ್ಲಿ ವಿಕಲಚೇತನರ ವೈದ್ಯಕೀಯ ಪ್ರಮಾಣಪತ್ರ ನೀಡುತ್ತಾರೆ. ಈ ಪ್ರಮಾಣಪತ್ರ ಬದಲಾಗಿ ಯುನಿಕ್ ಡಿಸಬಿಲಿಟಿ ID UDID card ನೀಡಲಾಗುತ್ತದೆ. ಇದನ್ನು www.swavalambanacard.gov.in ಮೂಲಕ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಬಹುದು. ಸದರಿ UDID card ದೇಶಾದ್ಯಂತ ಪ್ರಮಾಣೀಕೃತವಾಗಿದೆ. ವಿಭಿನ್ನ ಸಾಮರ್ಥ್ಯವುಳ್ಳ ಮಕ್ಕಳು CWNS, children with special needs, ವಿಶೇಷ ಅಗತ್ಯವುಳ್ಳ ಮಕ್ಕಳು, ಜನನದಿಂದ 18 ವರ್ಷ ವಯೋಮಾನದ ಮಕ್ಕಳು. RPWD act 2016 ಅನುಚ್ಛೇದ 31(1) ರ ಪ್ರಕಾರ 6ರಿಂದ 18 ವಯೋಮಾನದ ವಿಭಿನ್ನ ಸಾಮರ್ಥ್ಯವುಳ್ಳ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ NEP 2020ರ ಪ್ರಕಾರ 3 3ರಿಂದ 18 ವಯೋಮಾನದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಅಂದರೆ ಅಂಗನವಾಡಿಯಿಂದ 12ನೇ ತರಗತಿವರೆಗೆ ಶಿಕ್ಷಣ ದೊರಕುವುದು. ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳು ಕಾಯ್ದೆಗಳು, Right of Person with Disability RPWD Act 2016, December 27, 2016ರಂದು ಗೌರವಾನ್ವಿತ ರಾಷ್ಟ್ರಪತಿಗಳಿಂದ ಅಂಗೀಕಾರಗೊಂಡ 28 ಡಿಸೆಂಬರ್ 2016ರಿಂದ ದೇಶಾದ್ಯಂತ ಜಾರಿಗೆ ಬಂದಿದೆ. ಒಟ್ಟು 17 ಅಧ್ಯಾಯಗಳು ಮತ್ತು 102 ಅನುಚ್ಛೇದಗಳು ಇವೆ. 21 ವಿಧಿ ನ್ಯೂನತೆಗಳನ್ನು ಗುರುತಿಸಲಾಗಿದೆ. ಅನುಚ್ಛೇದ 21(1)ರ ಪ್ರಕಾರ 6ರಿಂದ 18 ವರ್ಷಗಳ 1ರಿಂದ 12ನೇ ವಯೋಮಾನದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಶಿಕ್ಷಣದಲ್ಲಿ 5 ವರ್ಷಗಳ ವಯಸ್ಸಿನ ಸಡಿಲಿಕೆ, ಶಿಕ್ಷಣ ಪಡೆಯಲು ಮತ್ತು ಉದ್ಯೋಗದಲ್ಲಿ 5ರಷ್ಟು ಮೀಸಲಾತಿ. ಅಂಗವೈಕಲ್ಯ ಹಕ್ಕುಗಳು ಕಾಯ್ದೆ 2016ರ ಪ್ರಕಾರ 21 ಅಂಗವಿಕಲತೆ ಪ್ರಕಾರಗಳಿವೆ. ಪೂರ್ಣ ದೃಷ್ಟಿ ದೋಷ, ಮಂದ ದೃಷ್ಟಿದೋಷ, ಶ್ರವಣ ದೋಷ, ಮಾತು ಮತ್ತು ಭಾಷೆ ನ್ಯೂನತೆ, ದೈಹಿಕ ನ್ಯೂನತೆ, ಮಾನಸಿಕ ಅಸ್ವಸ್ಥತೆ, ನಿರ್ದಿಷ್ಟ ಕಲಿಕಾ ನ್ಯೂನತೆ, ಮೆದುಳು ವಾತ, ಮೆದುಳಿನ ಪಾರ್ಶ್ವವಾಯು, ಆಟಿಸಂ, ಬಹುವಿಧ ಅಂಗವಿಕಲತೆ, ಕುಷ್ಠರೋಗ ಗುಣಮುಖರಾಗಿರುವವರು, ಕುಬ್ಜತೆ, ಬುದ್ಧಿ ನ್ಯೂನತೆ, ಸ್ನಾಯುಗಳ ದೌರ್ಬಲ್ಯ, ಮಸ್ಕ್ಯುಲರ್ ಡಿಸ್ಟ್ರೋಫಿ, ದೀರ್ಘಕಾಲಿಕ ಕ್ರಮೇಣ ಹೆಚ್ಚುತ್ತಾ ಹೋಗುವ ನರಮಂಡಲ ಕಾಯಿಲೆಗಳು, multiple thalassemia, haemophilia, sickle cell ಕಾಯಿಲೆಗಳು, ಆಸಿಡ್ ದಾಳಿಗೆ ತುತ್ತಾದವರು, ಪಾರ್ಕಿನ್ಸನ್ ಕಾಯಿಲೆಗಳು. ದೃಷ್ಟಿದೋಷ ಬ್ಲೈಂಡ್ನೆಸ್, ಸಂಪೂರ್ಣ ಕಣ್ಣುಗಳಲ್ಲಿ ದೃಷ್ಟಿ ಇಲ್ಲದಿರುವುದು, ನೋಡಲು ಸಾಮರ್ಥ್ಯವಾಗದ ಸ್ಥಿತಿ, ಬ್ರೈಲ್ ಲಿಪಿಯಲ್ಲಿ ಓದುವುದು, ಬರಹ, ಅಬಾಕಸ್ ಮತ್ತು ಟೇಬಲ್ ಫ್ರೇಮ್ ಮೂಲಕ ಗಣಿತ ಕಲಿಕೆ, ಸ್ವತಂತ್ರವಾಗಿ ನಡೆದಾಡಲು ಕೇನ್ ಬಳಕೆ, ಸಂಗೀತದಲ್ಲಿ ವಿಶೇಷ ಆಸಕ್ತಿ. ಶ್ರೀ ಬಸವರಾಜ ಉಮರಾಣಿ, ಕೆಂಪು ಹೊನ್ನಯ್ಯ ಸಾಧಕರು, ಮಹೇಶ್ವರಿ ಅಂಧ ಮಕ್ಕಳ ಶಾಲೆ, ಬೆಳಗಾವಿ. ಹುಬ್ಬಳ್ಳಿ, ಮೈಸೂರಿನಲ್ಲಿ ಸರ್ಕಾರಿ ಶಾಲೆಗಳಿವೆ.
ಮಿತಿಯುಳ್ಳ ದೃಷ್ಟಿ, ಲೋ ವಿಷನ್. ಸಾಮಾನ್ಯ ಮಗು 200 ಅಡಿಗಳಿಗಿಂತ ಓದುವುದನ್ನು ಮಿತಿಯುಳ್ಳ ದೃಷ್ಟಿ ಮಗು 20 ಅಡಿಗಳಿಗಿಂತ ಓದುತ್ತಾನೆ. 20 ಡಿವೈಡೆಡ್ ಬೈ 200 ಅಥವಾ 6 divided by 60 ದೃಷ್ಟಿ ತೀಕ್ಷ್ಣತೆ ಇರುತ್ತದೆ. ಡಚ್ ವೈದ್ಯ ಡಾಕ್ಟರ್ ಹರ್ಮನ್ ಸ್ನೆಲೆನ್ ಕಂಡು ಹಿಡಿದ ಈ ಚಾರ್ಟ್ ಬಳಸಿ ಸ್ಕ್ರೀನಿಂಗ್ ಮಾಡಬಹುದು. ಭೂತ ಗಾಜಿನ ಬಳಕೆ, ತರಗತಿಯಲ್ಲಿ ಮುಂದಿನ ಸಾಲಿನಲ್ಲಿ ಆಸನಗಳ ವ್ಯವಸ್ಥೆ, ಕಪ್ಪು ಹಲಗೆ ಮೇಲೆ ಹಳದಿ ಬಳಪದಿಂದ ದಪ್ಪ ಅಕ್ಷರಗಳನ್ನು ಬರೆಯುವುದು. 3. ಶ್ರವಣ ಹಿಯರಿಂಗ್ ಇಂಪೇರ್ಮೆಂಟ್. ಕಿವುಡ ಎಂದರೆ ಎರಡು ಕಿವಿಗಳಲ್ಲಿ 70 ಡಿಬಿಗಿಂತ ಕಡಿಮೆ ಕೇಳುವಿಕೆ, ಕೇಳಿಸಿಕೊಳ್ಳುವಿಕೆಯಲ್ಲಿ ತೊಂದರೆ ಎಂದರೆ ಎರಡು ಕಿವಿಗಳಲ್ಲಿ 60 ಡಿಬಿ, 70 ಡಿಬಿಗಿಂತ ಕಡಿಮೆ ಕೇಳಬಯಸುವವರು ಮತ್ತು ಆಲಿಸಲು ಮತ್ತು ಮಾತನಾಡಲು ತೊಂದರೆ, ಸಂವಹನ ಸಮಸ್ಯೆಯಿಂದ ಗೊಂದಲ, ಸಂಜ್ಞಾ ಭಾಷೆಯಲ್ಲಿ ಶಿಕ್ಷಣ, ಭಾಷೆಯ ನ್ಯೂನತೆ, ಶ್ರವಣ ಸಾಧನಗಳ ಬಳಕೆ, ಆಲಿಸುವ ಮತ್ತು ಮಾತಿನ ತರಬೇತಿ, ತರಗತಿಯ ಮುಂದಿನ ಸಾಲಿನಲ್ಲಿ ಆಸನ ವ್ಯವಸ್ಥೆ, 3 ಗಂಟೆ ಪರೀಕ್ಷೆ, 1 ಗಂಟೆ ಹೆಚ್ಚುವರಿ ಸಮಯ, ಸಂಜ್ಞಾ ಭಾಷೆಯ ಶಿಕ್ಷಕರ ನಿಯೋಜನೆ. ಬೆಳಗಾವಿ, ಮೈಸೂರು, ಬಳ್ಳಾರಿ, ಕಲಬುರಗಿಯಲ್ಲಿ ಶ್ರವಣದೋಷಿಯ ಮಕ್ಕಳ ಸರ್ಕಾರಿ ಶಾಲೆಗಳಿವೆ. ಮಾತು ಮತ್ತು ಭಾಷೆಯ ನ್ಯೂನತೆ, ಸ್ಪೀಚ್ ಆ್ಯಂಡ್ ಕಿವಿಗಳು ಚೆನ್ನಾಗಿದ್ದರೂ ಸಹ ಮಾತನಾಡಲು ತೊಂದರೆ, ಧ್ವನಿಯಂಗಗಳ ಸಮಸ್ಯೆ, ಸಂವಹನ ಕೌಶಲ್ಯ ಕುಂಠಿತ, ಭಾಷೆಯ ಬೆಳವಣಿಗೆಯಲ್ಲಿ ತೊಂದರೆ, ಮಾತಿನ ತರಬೇತಿ, ನಿಧಾನವಾಗಿ ಸ್ಪಷ್ಟವಾಗಿ ಮಾತನಾಡುವುದು, ವೈದ್ಯಕೀಯ ಚಿಕಿತ್ಸೆ ಒದಗಿಸುವುದು, ಸಂವಹನ ಮತ್ತು ಭಾಷಾ ಕೌಶಲ್ಯ ಅಭಿವೃದ್ಧಿ ಕಿಟ್ ಬಳಸುವುದು. ಇದು ಐದನೇ ವಿಕಲತೆ ನ್ಯೂನತೆ, ಲೋಕೋಮೋಟರಿ ಇಂಪೇರ್ಮೆಂಟ್. ದೈಹಿಕ ಚಲನವಲನ ಸಮಸ್ಯೆ, ಕೈಕಾಲುಗಳ ರಚನೆಯಲ್ಲಿ ನ್ಯೂನತೆ, ಲಿಂಬ್ಸ್ ಪ್ರಾಬ್ಲಮ್, ಪೋಲಿಯೋ, ಪಾದಗಳ ತಿರುಚುವಿಕೆ, ತಾಗು ಮಂಡಿ, ಕ್ಯಾಲಿಪರ್ಸ್, ಗಾಲಿಕುರ್ಚಿ, ತ್ರಿಚಕ್ರವಾಹನ ಬೈಸಿಕಲ್ ಬಳಕೆ, ವಾಕರ್, ಸರ್ಜಿಕಲ್ ಸ್ವಿಚ್ ಬಳಕೆ, ಶಾಲೆಗಳಲ್ಲಿ ಇಳಿಜಾರು ರ್ಯಾಂಪ್, ಹ್ಯಾಂಡ್ ಗ್ರಿಲ್ ಅಳವಡಿಕೆ, ತರಗತಿಯಲ್ಲಿ ಸೂಕ್ತ ಆಸನಗಳ ವ್ಯವಸ್ಥೆ, ಕೃತಕ ಕೈ ಕಾಲು ಅಳವಡಿಕೆ. ಆರನೇ ವಿಕಲತೆ ಮಾನಸಿಕ ಅಸ್ವಸ್ಥತೆ, ಮೆಂಟಲ್ ಇಲ್ನೆಸ್. ಆಲೋಚನೆ, ವರ್ತನೆ, ಭಾವನೆ, ಗ್ರಹಿಕೆ ಖಿನ್ನತೆ, ಏಕಾಂಗಿತನ, ಕೀಳರಿಮೆ, ಗಮನ ಕೊರತೆ, ಆತಂಕ ಇತ್ಯಾದಿ ಮಾನಸಿಕ ಸಮಸ್ಯೆಗಳನ್ನು ಹೊಂದಿರುತ್ತಾರೆ. ಆತ್ಮಹತ್ಯೆಯಂಥ ಹಂತಕ್ಕೆ ತಲುಪಿ ವಯಸ್ಸನ್ನು ಕೆಡಿಸಿಕೊಳ್ಳುವ ವ್ಯಕ್ತಿತ್ವ. ಮನೋವಿಜ್ಞಾನಿಗಳ ಹತ್ತಿರ ಸಮಾಲೋಚನೆ, ಮಾನಸಿಕ ಆರೋಗ್ಯ ಸಂದೇಶಗಳನ್ನು ಪಡೆದು ಅಸಹಜ ವರ್ತನೆ ಚಿಕಿತ್ಸೆ ಪಡೆಯಬಹುದು. ಇಮ್ಹಾನ್ಸ್ ಬೆಂಗಳೂರು, ಡಿಮ್ಹಾನ್ಸ್ ಧಾರವಾಡದಲ್ಲಿ ಚಿಕಿತ್ಸೆ. ಬೆಂಗಳೂರು ಮತ್ತು ಗೋಕಾಕ ತಾಲೂಕಿನ ಖನಗಾಂವದಲ್ಲಿ ಮಾನಸಿಕ ಅಸ್ವಸ್ಥ ಮಾನಸ ಕೇಂದ್ರಗಳಿವೆ. ಏಳನೇ ವಿಕಲತೆ ನಿರ್ದಿಷ್ಟ ಕಲಿಕಾ ನ್ಯೂನತೆ, ಸ್ಪೆಷಲ್ ಲರ್ನಿಂಗ್ ಡಿಸಬಿಲಿಟಿ. ಓದು, ಬರಹ, ಲೆಕ್ಕ, ಭಾಷೆ ಗ್ರಹಿಕೆಯಲ್ಲಿ ತೊಂದರೆ. ಮುಖ್ಯವಾಗಿ ನಾಲ್ಕು ವಿಧಗಳಿವೆ. ಓದುವಲ್ಲಿ ದೋಷ ಡಿಸ್ಗ್ರಾಫಿಯಾ, ಬರಹದಲ್ಲಿ ದೋಷ ಡಿಸ್ಕ್ಯಾಲ್ಕುಲಿಯಾ, ಲೆಕ್ಕ ಬಿಡಿಸುವಲ್ಲಿ ದೋಷ ಡಿಸ್ಫೇಸಿಯಾ, ಅಫೇಸಿಯಾ, ಭಾಷೆಯ ಬಳಕೆ, ಮಾತಿನ ಗ್ರಹಿಕೆಯಲ್ಲಿ ದೋಷ. ಪರಿಹಾರ: ಬೋಧನೆ, ತಪ್ಪುಗಳನ್ನು ಗುರುತಿಸಿ ತಿದ್ದುವುದು, ಅಂದರೆ ತಪ್ಪುಗಳ ವಿಶ್ಲೇಷಣೆ ಮಾಡಿ ವೈಯಕ್ತಿಕ ಗಮನ ನೀಡಿ ಸರಿಪಡಿಸುವುದು. ತಾರೆ ಜಮೀನ್ ಪರ್ ಚಲನಚಿತ್ರ ಇದಕ್ಕೊಂದು ಉದಾಹರಣೆ. ಎಂಟನೇ ವಿಕಲತೆ ಮೆದುಳು ಪಾರ್ಶ್ವವಾಯು, ಸೆರೆಬ್ರಲ್ ಪಾಲ್ಸಿ ಅಂದರೆ CP. ಮೆದುಳಿನ ಒಂದು ಭಾಗ ಅಥವಾ ನಿರ್ದಿಷ್ಟ ಭಾಗ ಹಾನಿ ಉಂಟಾಗಿ ಚಲನ ಮತ್ತು ಸ್ನಾಯುಗಳ ಸಮನ್ವಯತೆಯನ್ನು ತೊಂದರೆ. ಜನನಕ್ಕೂ ಮೊದಲು, ಜನನದ ಸಮಯ ಅಥವಾ ಜನನದ ನಂತರ ಕಂಡುಬರುವ ಜೊಲ್ಲು ಸೋರುವಿಕೆ ಸಾಮಾನ್ಯವಾಗಿ ಕಂಡುಬರುತ್ತದೆ. ಫಿಸಿಯೋಥೆರಪಿ ಅಗತ್ಯ. ವಿಶೇಷ ಕುರ್ಚಿ, CP chair, CP stand, wheel chair, walker ಇತ್ಯಾದಿ ಸಾಧನ ಸಲಕರಣೆಗಳ ಬಳಕೆ ಮತ್ತು ಭಾಷಾ ತರಬೇತಿ, ಚಲನ ತರಬೇತಿ ನೀಡುವುದು. ಜೀವನ ಕೌಶಲ್ಯಗಳನ್ನು ರೂಢಿಸುವುದು. ಒಂಬತ್ತನೇ ವಿಕಲತೆ ಸ್ವಲೀನತೆ, ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್. ಸಾಮಾನ್ಯವಾಗಿ 3 ವರ್ಷ ಒಳಗಿನ ಕಂಡುಬರುತ್ತದೆ. ಪದೇ ಪದೇ ಮಾತನಾಡಿದ್ದನ್ನೇ ಮಾತನಾಡುವ ವರ್ತನೆ, ಮೇಲಿಂದ ಮೇಲೆ ಉಗುರು ಹಚ್ಚುತ್ತಾರೆ, ಬೇಗನೆ ಉದ್ವೇಗಕ್ಕೆ ಒಳಗಾಗುತ್ತಾರೆ. ಏಕಾಂಗಿತನ ಇವರ ಪ್ರಮುಖ ಲಕ್ಷಣ. ಸಂವಹನ ಸಮಸ್ಯೆ, ಸಾಮಾಜೀಕರಣ ಸಮಸ್ಯೆ, ವೈಯಕ್ತಿಕ ಗಮನ, ಮಾತಿನ ತರಬೇತಿ, ರಚನಾತ್ಮಕ ವರ್ತನೆ ತರಬೇತಿ. ಬಹುವಿಧ ವಿಕಲತೆ ಒಂದಕ್ಕಿಂತ ಹೆಚ್ಚು ನ್ಯೂನತೆ ಇರುವ ಸ್ಥಿತಿ. ಶ್ರವಣ ಮತ್ತು ದೃಷ್ಟಿದೋಷ ಒಳಗೊಳ್ಳುವಿಕೆಯನ್ನು ಡೆಫ್ ಅಂಡ್ ಬ್ಲೈಂಡ್ನೆಸ್ ಎಂದು ಗುರುತಿಸಲಾಗಿದೆ. ಒಂದಕ್ಕಿಂತ ಹೆಚ್ಚು ನ್ಯೂನತೆ ಇರುವುದರಿಂದ ಜೀವನ ತುಂಬ ಕಷ್ಟಕರ. ವೈಯಕ್ತಿಕ ಕಾಳಜಿ, ಅಗತ್ಯ ಸಾಧನ ಸಲಕರಣೆಗಳ ಅಳವಡಿಕೆ, ಗೃಹ ಆಧಾರಿತ ಶಿಕ್ಷಣ, ವೈಯಕ್ತಿಕ ಶೈಕ್ಷಣಿಕ ಯೋಜನೆ ಮೂಲಕ ಜೀವನ ಕೌಶಲ್ಯ ತರಬೇತಿ ಹಾಗೂ ಮೌಲ್ಯಮಾಪನ ಮತ್ತು ಮುಂದಿನ ತರಗತಿಗಳಿಗೆ ತೇರ್ಗಡೆ. ಕುಷ್ಠರೋಗ ಗುಣಮುಖರಾದವರು, ಕುಷ್ಠರೋಗ ಒಳಗಾಗಿ ಗುಣಮುಖರಾದವರು ಕೈಕಾಲು ಕಣ್ಣುಗಳಲ್ಲಿ ಸಂವೇದನೆ ಇಲ್ಲದಿರುವುದು, ಅಂಗಾಂಗಗಳಲ್ಲಿ ವಿಕಾರತೆ, ಉದಾಹರಣೆಗೆ ರಕ್ತ ಕಣ್ಣೀರು ಉಪೇಂದ್ರ ಅಭಿನಯದ ಚಲನಚಿತ್ರದಲ್ಲಿ ಗಮನಿಸಬಹುದು. ವೈದ್ಯಕೀಯ ಉಪಚಾರ ಅವಶ್ಯ. ಕುಬ್ಜತೆ 4 ಅಡಿ 10 ಇಂಚ್ ಅಥವಾ 147 ಸೆಂಟಿಮೀಟರ್ ಎತ್ತರ ಅಥವಾ ಅದಕ್ಕಿಂತ ಕಡಿಮೆ ಎತ್ತರ. ಎರಡು ವಿಧಗಳಿವೆ. ಒಂದನೇದು ಪ್ರಮಾಣ ಅನುಗತ್ಯವಾದ ಕುಬ್ಜತೆ, ದೇಹ ಭಾಗಗಳು ಸರಿಯಾದ ಪ್ರಮಾಣದಲ್ಲಿದ್ದು ಗಿಡ್ಡು ಇರುತ್ತಾರೆ. ಎರಡನೇದು ಪ್ರಮಾಣ ಅನುಗುಣವಲ್ಲದ ಕುಬ್ಜತೆ, ಸರಾಸರಿ ಗಾತ್ರದ ದೇಹ ಮತ್ತು ಗಿಡ್ಡ ಕೈ ಕಾಲುಗಳು ಹೊಂದಿರುತ್ತಾರೆ. ಪರಿಸರದಲ್ಲಿ ಕೆಲವು ಮಾರ್ಪಾಡುಗಳು ಹೊಂದಾಣಿಕೆ ಮಾಡುವುದು, ಅಗತ್ಯ ಸಾಧನಗಳನ್ನು ಪೂರೈಸುವುದು. ಚಿತ್ರದಲ್ಲಿ ಆರತಿ ಗೋದ್ರಾ, IAS, Rajasthan cadre. ಅವರು ಕುಬ್ಜತೆಯನ್ನು ಮೆಟ್ಟಿ ನಿಂತು ಜಿಲ್ಲಾಧಿಕಾರಿಯಾಗಿದ್ದು, ನ್ಯೂನತೆ ಯಾವತ್ತೂ ಸಾಧನೆಗೆ ಅಡ್ಡಿಯಾಗಲ್ಲ, ಅವಕಾಶ ಒದಗಿಸುತ್ತದೆ. 13ನೇ ವಿಕಲತೆ ಬುದ್ಧಿ ನ್ಯೂನತೆ. ದೈಹಿಕ ಬೆಳವಣಿಗೆ ಅನುಗುಣವಾಗಿ ಬುದ್ಧಿ ಬೆಳವಣಿಗೆ ಇರುವುದಿಲ್ಲ. ಅಂದರೆ ಸರಾಸರಿಗಿಂತ ಕಡಿಮೆ ಬುದ್ಧಿ ಇರುತ್ತದೆ.
ಮನೋವಿಜ್ಞಾನಿಗಳ ಬಳಿ ಮೌಲ್ಯಮಾಪನ ಮಾಡಿಸಿ ಮಾರ್ಗದರ್ಶನ ಪಡೆಯಬಹುದು. ಬುದ್ಧಿನ್ಯೂನತೆ ಕಿಟ್ MR ಬಳಸಿ ಬೌದ್ಧಿಕ ಚಟುವಟಿಕೆಗಳನ್ನು ಆಯೋಜಿಸಿ ಕಲಿಕೆಗೆ ಪ್ರೋತ್ಸಾಹಿಸುವುದು. ಸಹಪಠ್ಯ ಚಟುವಟಿಕೆಗಳಲ್ಲಿ ತೊಡಗಿಸುವುದು. 14ನೇ ವಿಕಲತೆ ಸ್ನಾಯುಗಳ ದೌರ್ಬಲ್ಯ, ಮಸ್ಕ್ಯುಲರ್ ಡಿಸ್ಟ್ರೋಫಿ. ವಂಶವಾಹಿನಿಗಳಲ್ಲಿ ಏರುಪೇರಾಗಿ ಸ್ನಾಯುಗಳಲ್ಲಿ ದೌರ್ಬಲ್ಯತೆ ಉಂಟಾಗುತ್ತದೆ. ಕ್ರಮೇಣ ನಡೆಯಲು, ಕುಳಿತುಕೊಳ್ಳಲು, ವಸ್ತುಗಳನ್ನು ಎತ್ತುವ ಸಾಮರ್ಥ್ಯ ಕಳೆದುಕೊಳ್ಳುತ್ತಾರೆ. ಬೆನ್ನು ಹುರಿ ವಕ್ರತೆ, ಸುತ್ತಾಡಲು ಗಾಲಿಕುರ್ಚಿ ಬಳಕೆ, ಸಹಾಯಕರ ನೆರವು, ಇಳಿಜಾರು ಹಿಡಿಕಂಬಗಳ ವ್ಯವಸ್ಥೆ, ಫಿಸಿಯೋಥೆರಪಿ ಹಾಜರಾಗುವುದು. 15ನೇ ವಿಕಲತೆ ದೀರ್ಘಕಾಲಿಕ ಕ್ರಮೇಣ ಹೆಚ್ಚಾಗುವ ನರಮಂಡಲ ಸ್ಥಿತಿ, ನ್ಯೂರಾಲಜಿಕಲ್ ಕಂಡೀಷನ್, ಸಂಕ್ಷಿಪ್ತವಾಗಿ CNS ಎನ್ನುವರು. ಮೆದುಳು, ಬೆನ್ನುಹುರಿ, ನರಗಳ ಮತ್ತು ನರಮಂಡಲಕ್ಕೆ ಸಂಬಂಧಿಸಿದ ಕಾಯಿಲೆ. ಮೂರ್ಛೆ ಬರಬಹುದು, ಸಂವೇದನೆ ಭಾಗಶಃ ನಷ್ಟ, ಬೌದ್ಧಿಕ ಸಾಮರ್ಥ್ಯ ಕುಂಠಿತ, ಕಡಿಮೆ ಜಾಗೃತರಾಗಿ ಇರುವುದು. ವೈದ್ಯಕೀಯ ಚಿಕಿತ್ಸೆ ಸಲಹೆ ಅಗತ್ಯ. ಅಗತ್ಯ ಸಾಧನ ಸಲಕರಣೆ ಬಳಕೆ. ಮಲ್ಟಿಪಲ್ ಸ್ಕ್ಲೆರೋಸಿಸ್, ಉರಿಯೂತ ನರಮಂಡಲ ನರಕೋಶಗಳ ಪರಸ್ಪರ ಸಂಪರ್ಕ ಕಳೆದುಕೊಳ್ಳುತ್ತದೆ. ಪದೇ ಪದೇ ಮೂತ್ರ ವಿಸರ್ಜನೆ, ದ್ವಿಮುಖ ದೃಷ್ಟಿ, ದೇಹ ಭಾಗಗಳಲ್ಲಿ ಜುಮ್ಮೆನಿಸುವಿಕೆ, ನಡುಕ, ಅಸ್ಥಿರ ನಡಿಗೆ, ಫಿಸಿಯೋಥೆರಪಿ, ಆಕ್ಯುಪೇಷನ್ ಥೆರಪಿ, ವೈದ್ಯರ ಸಲಹೆ ಮತ್ತು ಔಷಧಿಗಳ ಬಳಕೆ ಅವಶ್ಯಕವಾಗಿರುತ್ತದೆ. 17ನೇ ವಿಕಲತೆ ಯಾವುದಂದರೆ ಥಲಸೀಮಿಯಾ. ಇದೊಂದು ರಕ್ತಕ್ಕೆ ಸಂಬಂಧಿಸಿದ ಕಾಯಿಲೆ. ರಕ್ತ ಹಿಮೋಗ್ಲೋಬಿನ್ ಕಡಿಮೆ ಅಥವಾ ಇಲ್ಲದಿರುವ ಸ್ಥಿತಿ. ರಕ್ತದಲ್ಲಿ ಕಬ್ಬಿಣಾಂಶ ತೀರಾ ಕಡಿಮೆ ಇರುತ್ತದೆ. ರಕ್ತಹೀನತೆ ಕಂಡುಬರುತ್ತದೆ. ಕೈಕಾಲು ಬಾತುಕೊಂಡು ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ರಕ್ತ ಪೂರ್ಣ ಅವಶ್ಯಕ. ವೈದ್ಯಕೀಯ ಸಲಹೆ ಮತ್ತು ಚಿಕಿತ್ಸೆ ಅಗತ್ಯವಾಗಿರುತ್ತದೆ. 18ನೇ ವಿಕಲತೆ ಕುಸುಮ ರೋಗ, ಹಿಮೋಫಿಲಿಯಾ. ಇದೊಂದು ರಕ್ತಕ್ಕೆ ಸಂಬಂಧಿಸಿದ ಕಾಯಿಲೆ. ರಕ್ತವು ಸಾಮಾನ್ಯವಾಗಿ ಹೆಪ್ಪುಗಟ್ಟುವುದಿಲ್ಲ. ಇದು ವಿಶೇಷವಾಗಿ ತಾಯಿಯಿಂದ ಗಂಡು ಮಗುವಿಗೆ ಆನುವಂಶಿಕವಾಗಿ ಬರುತ್ತದೆ. ರಕ್ತಸ್ರಾವ ಉಂಟಾಗಿ ನೋವು ಮತ್ತು ಊತ ಉಂಟಾಗುತ್ತದೆ. ಫಿಟ್ಸ್ ಬರಬಹುದು. ರಕ್ತ ಪೂರ್ಣ ಚಿಕಿತ್ಸೆಯನ್ನು ಕೊಡಿಸಬಹುದು. 19ನೇ ವಿಕಲತೆ ಕುಡುಗೋಲು ಕಣರೋಗ. ಕೆಂಪು ರಕ್ತ ಕಣಗಳು ಒಡೆದು ಕಬ್ಬಿಣದ ಅಂಶ ಕಡಿಮೆಯಾಗುವ ಸ್ಥಿತಿ. ರಕ್ತ ಕಣಗಳ ಒಡೆದು ಕುಡುಗೋಲಿನ ಆಕಾರದಲ್ಲಿರುತ್ತದೆ. ರಕ್ತಹೀನತೆ, ಕೈಕಾಲುಗಳಲ್ಲಿ ನೋವು ಮತ್ತು ಊತ ಕಂಡುಬರುತ್ತದೆ. ವೈದ್ಯರ ಸಲಹೆ ಮತ್ತು ಚಿಕಿತ್ಸೆ, ಫೋಲಿಕ್ ಆಸಿಡ್ ಮಾತ್ರೆ ಸೇವನೆ, ರಕ್ತ ಪೂರ್ಣ ಅವಶ್ಯಕತೆ. ಈ 20ನೇ ವಿಕಲತೆ ಆಸಿಡ್ ದಾಳಿಗೆ ಒಳಗಾದವರು. ಆಸಿಡ್ ಅಟ್ಯಾಕ್. ಆಸಿಡ್ ಅಥವಾ ಅಪಾಯಕಾರಿ ದ್ರವಗಳನ್ನು ವ್ಯಕ್ತಿಯ ಮೇಲೆ ಎರಚುವ ಹಿಂಸಾತ್ಮಕ ಕ್ರಮಗಳಿಂದ ವಿಕಾರಗೊಂಡವರು ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಪ್ಲಾಸ್ಟಿಕ್ ಸರ್ಜರಿ ಅಗತ್ಯ. ವೈದ್ಯರ ಸಲಹೆ ಮತ್ತು ಚಿಕಿತ್ಸೆ, ಮನೋವಿಜ್ಞಾನಿಗಳ ಸಹಾಯ, ಆಪ್ತ ಸಮಾಲೋಚನೆ ಮುಂತಾದ ಅವಶ್ಯಕತೆಗಳನ್ನು ಇವರಿಗೆ ಒದಗಿಸಬೇಕಾಗುತ್ತದೆ. 21ನೇ ವಿಕಲತೆ ಪಾರ್ಕಿನ್ಸನ್ ಕಾಯಿಲೆ. ಕೈಕಾಲು, ಕುತ್ತಿಗೆ ಭಾಗದಲ್ಲಿ ನಡುಕ ಕಂಡುಬರುತ್ತದೆ. ನಿಧಾನಗತಿ, ಆಲೋಚನೆಯ ಚಲನೆ, ಆಯಾಸ, ತಲೆ ತಿರುಗುವಿಕೆ, ಚಡಪಡಿಸುವಿಕೆ ಕಂಡುಬರುತ್ತದೆ. ಸಾಮಾನ್ಯವಾಗಿ 60 ವರ್ಷ ಮೇಲ್ಪಟ್ಟವರಲ್ಲಿ ಕಂಡುಬರುತ್ತದೆ. ವೈದ್ಯಕೀಯ ಸಲಹೆ ಮತ್ತು ಚಿಕಿತ್ಸೆ ಬೇಕು. ಸಮಾಲೋಚನಾ ಆಹಾರ ಸೇವನೆ ಅಗತ್ಯ. ಸೌಲಭ್ಯಗಳು: RPW act 2016 ಪ್ರಕಾರ 6ರಿಂದ 15 ವಯೋಮಾನ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. RTE act 2009 21A ಪ್ರಕಾರ 6ರಿಂದ 14 ವಯೋಮಾನದ ಎಲ್ಲರಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. RTE act 2009 ಪ್ರಕಾರ ಅನುದಾನ ರಹಿತ ಶಾಲೆಗಳಲ್ಲಿ 25ರಷ್ಟು ಮೀಸಲಾತಿ ಅಡಿ ವಿಕಲಚೇತನರ ಮಗುವಿಗೆ 1ರಷ್ಟು ಮೀಸಲಾತಿ ಇದೆ. NEP 2020ರ ಪ್ರಕಾರ ವಿಕಲಚೇತನರಿಗೆ ವಿಶೇಷ ಶೈಕ್ಷಣಿಕ ವಲಯಗಳ ಸ್ಥಾಪನೆ ಮಾಡಲಾಗುವುದು. ಶಾಲಾ ದಾಖಲಾತಿ ವಯಸ್ಸಿನಲ್ಲಿ 5 ವರ್ಷ ವಯೋ ವಿನಾಯಿತಿ, ಭಾಷಾ ವಿನಾಯಿತಿ, ಹೆಚ್ಚುವರಿ ಪರೀಕ್ಷಾ ಸಮಯ, ಸಹಾಯಕರ ನೇಮಕ, ಉತ್ತರ ಪತ್ರಿಕೆಗಳ ಮೇಲೆ ಗ್ರೀನ್ ಸ್ಟ್ರಿಪ್ ಅಂಟಿಸುವುದು, ಸಾಧನ ಸಲಕರಣೆಗಳ ವಿತರಣೆ, ಫಿಸಿಯೋಥೆರಪಿ ವ್ಯವಸ್ಥೆ ಇದೆ. SSLC ಪರೀಕ್ಷೆಗಳಿಗೆ ವಿಭಿನ್ನ ಸಾಮರ್ಥ್ಯವುಳ್ಳವರಿಗೆ ಸೌಲಭ್ಯಗಳು: ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ, ಭಾಷಾ ವಿನಾಯಿತಿ, ಶ್ರವಣ ದೋಷ, 3 ಗಂಟೆ ಪರೀಕ್ಷೆ, 1 ಗಂಟೆ ಹೆಚ್ಚುವರಿ ಸಮಯ. ಸಹಾಯಕರು ಬರಹಗಾರರನ್ನು ಬಯಸಿದರೆ ವೈದ್ಯಕೀಯ ಪ್ರಮಾಣಪತ್ರ ಪರಿಶೀಲಿಸಿ ಪರೀಕ್ಷಾ ಅಧೀಕ್ಷಕರು ಒದಗಿಸುವರು. ನೆಲಮಹಡಿಯಲ್ಲಿ ಆಸನದ ವ್ಯವಸ್ಥೆ. ಉತ್ತರ ಪತ್ರಿಕೆಯ ಮೇಲೆ ಗ್ರೀನ್ ಸ್ಟ್ರಿಪ್ ಅಂಟಿಸುವಿಕೆ. ಸಂಜ್ಞಾ ಭಾಷೆ ಅರಿತ ವಿಶೇಷ ಶಿಕ್ಷಕರ ನಿಯೋಜನೆ ಮಾಡಬೇಕು. ಸೌಲಭ್ಯಗಳು: ಸಾರಿಗೆ, ಬೆಂಗಾವಲು, ರೀಡರ್ ಭತ್ಯೆ, ಬಾಲಕಿಯರಿಗೆ ಪ್ರೋತ್ಸಾಹಧನ, ಶಿಕ್ಷಣ ಇಲಾಖೆ ಮತ್ತು ಶಿಷ್ಯ ವೇತನ ಪ್ರೋತ್ಸಾಹಧನ, ಶಿಶುಪಾಲನಾ ಭತ್ಯೆ, ನಿರುದ್ಯೋಗ ಭತ್ಯೆ, ಆಧಾರ ಯೋಜನೆ, ಮರಣ ಪರಿಹಾರ ನಿಧಿ, ಸಾಧನಾ ಯೋಜನೆ, ಪ್ರತಿಭೆ ಯೋಜನೆ, ವೈದ್ಯಕೀಯ ಪರಿಹಾರ ಯೋಜನೆ, ಅಂಧ ಮಕ್ಕಳಿಗೆ ಟಾಕಿಂಗ್ ಲ್ಯಾಪ್ಟಾಪ್, ದೈಹಿಕ ನ್ಯೂನತೆ ಉಳ್ಳವರಿಗೆ ಯಂತ್ರಚಾಲಿತ ವಾಹನ, ಸಾಧನ ಸಲಕರಣೆಗಳು ಯೋಜನೆ, ಶ್ರವಣದೋಷವುಳ್ಳವರಿಗೆ ಹೊಲಿಗೆ ಯಂತ್ರ ವಿತರಣೆ, ವಿಕಲಚೇತನರ ಇಲಾಖೆ MRW, URW ಅವರ ನೇಮಕಾತಿ, ಪಿಂಚಣಿ ಪ್ರತಿ ತಿಂಗಳ, ಕಂದಾಯ ಇಲಾಖೆ, UDID card, ಆರೋಗ್ಯ ಇಲಾಖೆ, ಗೃಹ ಆಧಾರಿತ ಶಿಕ್ಷಣ HBE, ಶಾಲಾ ಸಿದ್ಧತಾ ಕೇಂದ್ರ SRC, ಸಮನ್ವಯ ಶಿಕ್ಷಣ ಕೇಂದ್ರ IERC, ಕ್ಷೇತ್ರ ಸಮನ್ವಯ ಶಿಕ್ಷಣ ಸಂಪನ್ಮೂಲ ಶಿಕ್ಷಕರ ನೇಮಕಾತಿ BIERT. ವೈಯಕ್ತಿಕ ಶೈಕ್ಷಣಿಕ ಯೋಜನೆಗಳು: ಮಗುವಿನ ಶೈಕ್ಷಣಿಕ ಮತ್ತು ಜೀವನ ನಿರ್ವಹಣೆ ಕೌಶಲ್ಯಗಳನ್ನು ಹೆಚ್ಚಿಸಲು ಮಗುವಿನ ಸಾಮರ್ಥ್ಯಗಳ ಅನುಗುಣವಾಗಿ ರೂಪಿಸುವ ವಾರ್ಷಿಕ ಯೋಜನೆ IEP ಎನ್ನುವರು. ಮಗುವಿನ ನ್ಯೂನತೆ ಹಾಗೂ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೈದಾನಿಕ ಪರೀಕ್ಷೆ ಮಾಡಿ ಮಗು ಕಲಿಯಲು ಸಾಧ್ಯ ಎಂಬುದನ್ನು ಆಧರಿಸಿ ರೂಪಿಸಲಾಗುವುದು. ಇದೊಂದು ತಂಡದಲ್ಲಿ ನಿರ್ವಹಿಸುವ ಕಾರ್ಯವಾಗಿದೆ. ಮಗು, ಪೋಷಕರು, ಮುಖ್ಯ ಶಿಕ್ಷಕರು, ಶಿಕ್ಷಕರು, BRC ಯವರು ಭಾಗಿದಾರರು, ವರ್ಗ ಶಿಕ್ಷಕರು ದಾಖಲಾತಿಗಳನ್ನು ನಿರ್ವಹಿಸುವರು. IEP ಆಧರಿಸಿ ಪ್ರತಿ ಪರಿಶೀಲಿಸಿ ಪದೋನ್ನತಿ ನೀಡುವುದು. ಸಾಮಾನ್ಯ ಮಕ್ಕಳ ರೀತಿ ಕಲಿಕೆಗೆ ಸಾಧ್ಯವಿದ್ದರೆ CCE ಆಧರಿಸಿ ಸಾಮಾನ್ಯ ಮಕ್ಕಳ ಮೌಲ್ಯಮಾಪನ ರೀತಿ ಈ ಮಕ್ಕಳ ಮೌಲ್ಯಮಾಪನ ಮಾಡುವುದು. IEP ನಮೂನೆಯ ಮುಖ್ಯವಾಗಿದೆ. ಆರು ಭಾಗಗಳನ್ನು ಒಳಗೊಂಡಿದೆ. ಸಾಮಾನ್ಯ ಮಾಹಿತಿ, ಪುನಶ್ಚೇತನ ಕಾರ್ಯ, ದಿನನಿತ್ಯ ಜೀವನ ಕೌಶಲ್ಯಗಳು, ಭಾಷಾ ಕಲಿಕೆ, ಗಣಿತ ಕಲಿಕೆ, ಸಹಪಠ್ಯ ಚಟುವಟಿಕೆ ಭಾಗವಹಿಸುವಿಕೆ.
ಯಾವ ವಿಧದ ನ್ಯೂನತೆ ಮಕ್ಕಳನ್ನು ಸಾಮಾನ್ಯ ಶಾಲೆಗೆ ದಾಖಲಿಸಬಹುದು? ಎಲ್ಲ ವಿಧದ ನ್ಯೂನತೆ ಮಕ್ಕಳು. ವಿಶೇಷ ಶಾಲೆಗೆ ಯಾವ ಮಕ್ಕಳನ್ನು ದಾಖಲಿಸಬಹುದು? ತೀವ್ರ ಸ್ವರೂಪದ ನ್ಯೂನತೆ ಮಕ್ಕಳು. ವಿಶೇಷ ಚೇತನ ಮಕ್ಕಳ ದಾಖಲಾತಿ ವಯಸ್ಸು ಎಷ್ಟು? ಅರ್ಹ ವಯೋಮಾನ ಅಥವಾ 5 ವರ್ಷ ಸಡಿಲಿಕೆ. ಬಹುವಿಧ ನ್ಯೂನತೆ ಮಗುವನ್ನು ತೇರ್ಗಡೆ ಮಾಡಬೇಕು. ಹೌದು, IEP ಆಧರಿಸಿ ಉತ್ತೀರ್ಣ ಮಾಡಬೇಕು. ಮಗುವಿನ ಹೆಸರನ್ನು ನಂಬರ್ 1 ರಿಜಿಸ್ಟರ್ದಿಂದ ಕಡಿಮೆ ಮಾಡುವುದು ಹೇಗೆ? ಬೇರೆ ಶಾಲೆಗೆ ದಾಖಲಾದ TC ರವಾನಿಸಿ ಕಡಿಮೆ ಮಾಡುವುದು. 7ನೇ ತರಗತಿ ಉತ್ತೀರ್ಣಗೊಂಡ CWSN ಮಕ್ಕಳನ್ನು ಪಾಲಕರ ಸ್ವಇಚ್ಛೆ ಮೇರೆಗೆ ಸಮೀಪದ ಪ್ರೌಢಶಾಲೆಗೆ ದಾಖಲು ಮಾಡುವುದು. CWSN ಮಕ್ಕಳನ್ನು ಉತ್ತೀರ್ಣ ಮಾಡಬಹುದೇ? 1ರಿಂದ 8ನೇ ತರಗತಿ ಉತ್ತೀರ್ಣ ಮಾಡುವಂತಿಲ್ಲ. ಪ್ರೌಢಶಾಲೆ ಉತ್ತೀರ್ಣ ಮಾಡಬಹುದೇ? ಇಲ್ಲ. IEP ಆಧರಿಸಿ ಮೌಲ್ಯಮಾಪನ ಮಾಡಿ 10ನೇ ತರಗತಿ ಪದೋನ್ನತಿ ನೀಡುವ, 10ನೇ ತರಗತಿ ಪರೀಕ್ಷೆ ಅವಕಾಶ ಒದಗಿಸುವುದು. ಅಗತ್ಯವಿದ್ದರೆ ಸಹಾಯಕರ ಬರಹಗಾರನ ಸೌಲಭ್ಯ ಒದಗಿಸುವುದು. CWSN ಮಗುವಿನ ಶಿಕ್ಷಣ ಹಕ್ಕು ಯಾವ ತರಗತಿವರೆಗೆ ಅನ್ವಯವಾಗುತ್ತದೆ? RPW act 2016 ಪ್ರಕಾರ 6ರಿಂದ 18 ವರ್ಷದ ಶಿಕ್ಷಣ ಅಥವಾ 1ರಿಂದ 12ನೇ ತರಗತಿವರೆಗೆ ಕಡ್ಡಾಯವಾಗಿರ್ತದೆ.